ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಸಂಚಿಕೆಯಲ್ಲಿ Yamaka Bharata'ದ ಮತ್ತೊಂದು ಅದ್ಭುತವಾದ ಶ್ಲೋಕ, ಮೂರನೆಯ ಶ್ಲೋಕದ ಚಿಂತನೆಯನ್ನು ನೋಡ್ತಾ ಇದ್ದೇವೆ. ಮೂರನೆಯ ಶ್ಲೋಕ ಹೀಗಿದೆ: ಯಸ್ಯ ರಮಾನ ಮನೋಗಂ ಜಗೃಹೆ ವಿಶ್ವಂಭರಾಪಿ ನ ಮನೋಗಂ ಯಸ್ಯ ಪುಮಾನ್ ಆನಂದಂ ಭುಂಕ್ತೆ ಯದ್ಧಾಮ ಕಪತಿಮಾನಾನಂದಂ. ಈ ಶ್ಲೋಕದಲ್ಲಿ ಗಮನಿಸಬೇಕಾದ ಶಬ್ದಗಳು ಮೊದಲಿಗೆ ಹೀಗಿದೆ. ಪ್ರತಿ Yamaka Bharata'ದ ಶ್ಲೋಕದಲ್ಲೂ ಗಮನಿಸುವಂಥ ಶಬ್ದಗಳು, ಯಮಕಾಲಂಕಾರದ ವೈಶಿಷ್ಟ್ಯನೇ ಅದು. ಈ ಶ್ಲೋಕದಲ್ಲಿ ಹಾಕಿದ ಮೊದಲನೇ ಲೈನಿನ ಪದಗಳು ಯಾವುದು? ಮನೋಗಂ, ಮನೋಗಂ ಮೊದಲಿಗೆ ಮತ್ತೆ ಕೊನೆಗೆ. ಮತ್ತೆ ಎರಡನೇ ಲೈನಿಗೆ ಬಂದರೆ ಯಸ್ಯ ಪುಮಾನಾನಂದಂ ಅಂತ ಮೊದಲಿಗೆ ಬಂತು, ಕೊನೆಗೆ ಕಪತಿಮಾನಾನಂದಂ ಅಂತ ಬಂದಿದೆ. ಹೀಗೆ ಅಪರೂಪದ ಶಬ್ದಗಳನ್ನು ಹಾಕಿದ್ದಾರೆ. ಎರಡೆರಡು ಬಾರಿ ಗಮನಿಸ್ಬೋದು ಇಂಥ ಶಬ್ದಗಳನ್ನು. ಇದರ ಅರ್ಥ ಏನು ಅಂತ ಗಮನಿಸಿದ್ರೆ, ಯಸ್ಯ ರಮಾನ ಮನೋಗಂ ಜಗೃಹೆ, ವೇದವ್ಯಾಸರು ಸಾಮಾನ್ಯರಾದ ವ್ಯಕ್ತಿಗಳಲ್ಲ, ಅವರು ಲಕ್ಷ್ಮೀದೇವಿಗಿಂತ ದೊಡ್ಡವರು ಅಂತ ತಿಳಿಸಬೇಕಾಗಿದೆ. ಅದಕ್ಕೆ ಆಚಾರ್ಯರು ನಿರೂಪಿಸ್ತಾರೆ, ಯಸ್ಯ ರಮಾ ನ ಮನೋಗಂ ಜಗೃಹೆ. ಯಾರ ಮನಸ್ಸಿನಲ್ಲಿರೋದನ್ನ, ಮನೋಗ ಅಂದರೆ ಮನಸ್ಸಿನಲ್ಲಿರೋದು, ಮನೋರೋಗ ಅಂತ ಭಾವಿಸಬೇಡಿ, ಮನೋಗ ಮನಸ್ಸಿನಲ್ಲಿರೋದು, ಮನಸ್ಸಿನಲ್ಲಿರೋದನ್ನ ರಮಾ ನ ಜಗೃಹೆ, ಲಕ್ಷ್ಮೀದೇವಿಗೂ ಗೊತ್ತಾಗಲಿಲ್ಲ, ಅಲ್ಲಿ ಏನಿದೆ ಮನಸ್ಸಿನಲ್ಲಿ ಗೊತ್ತಿಲ್ಲ. ಅಂದರೆ ವೇದವ್ಯಾಸರ ಮನಸ್ಸಿನಲ್ಲಿರೋದು ಲಕ್ಷ್ಮೀದೇವಿಗೆ ಗೊತ್ತಾಗಲಿಲ್ಲ ಅಂದರೆ ಹಾಗಾದ್ರೆ ವೇದವ್ಯಾಸರು ಯಾರಾಗಿರ್ತಾರೆ? ಲಕ್ಷ್ಮಿಗೆ ಎಲ್ಲರ ಬಗ್ಗೆ ತಿಳಿಲಿಕ್ಕೆ ಶಕ್ತಿ ಇದೆ, ಒಬ್ಬರ ಬಗ್ಗೆ ಮಾತ್ರ ಇಲ್ಲ. ಇನ್ನೂ ಅವಳು ತಿಳ್ಕೊಳ್ತಾನೇ ಇದ್ದಾಳೆ. ಯಾರ ಬಗ್ಗೆ? ಪರಮಾತ್ಮನ ಬಗ್ಗೆ. ಹಾಗಾದರೆ ವೇದವ್ಯಾಸರ ಮನಸ್ಸಿನಲ್ಲಿರೋದು ಲಕ್ಷ್ಮಿಗೆ ಗೊತ್ತಾಗಿಲ್ಲ ಅಂದರೆ ಹಾಗಾದರೆ ವೇದವ್ಯಾಸರು ಪರಮಾತ್ಮನೇ ಆಗಿದ್ದಾನೆ ಅಂತ ಅರ್ಥ. ಯಾಕೆಂದರೆ ವಿಶ್ವಂಭರಾಪಿ ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಸಾಮಾನ್ಯಳಲ್ಲ, ಇಡೀ ಜಗತ್ತನ್ನು ಹೊತ್ತಿರೋಳು, ಇಡೀ ಜಗತ್ತಿಗೆ ಪೋಷಣೆ ಮಾಡೋಳು. ದುಡ್ಡಿನ ರೂಪದಲ್ಲಾಗಬಹುದು, ಜ್ಞಾನ ರೂಪದಲ್ಲಾಗಬಹುದು, ಎಲ್ಲ ರೀತಿ ದೇಹದ ರೂಪದಲ್ಲಾಗ್ಬೋದು. ನಮಗೆ ದೇಹ ಸಿಕ್ಕಿದೆ ಅದು ಲಕ್ಷ್ಮೀದೇವಿಯಿಂದ, ದುಡ್ಡು ಅದು ಲಕ್ಷ್ಮೀ ರೂಪ, ಜ್ಞಾನ ಅದು ಲಕ್ಷ್ಮಿಯಿಂದ, ಎಲ್ಲವೂ ಲಕ್ಷ್ಮಿಯಿಂದಲೇ ಸಿಕ್ಕಿದೆ. ಅಂಥ ಲಕ್ಷ್ಮಿಗೆ ವೇದವ್ಯಾಸರ ಬಗ್ಗೆ ತಿಳಿತಾ ಇಲ್ಲ ಅಂದರೆ ಏನು ಆಶ್ಚರ್ಯ ಇದು. ಆದ್ದರಿಂದ ವಿಶ್ವಂಭರ ಅಪಿ ನ ಮನೋಗಂ, ಅದರಿಂದ ವೇದವ್ಯಾಸರ ಮನಸ್ಸಲ್ಲಿರೋದವಳು ಗೊತ್ತಾಗ್ತಾ ಇಲ್ಲ. ಅದರಿಂದ ವೇದವ್ಯಾಸರು ಸಾಕ್ಷಾತ್ ನಾರಾಯಣನೇ ಅಂತ ತಿಳಿಬೇಕು ಅಂತ ಹೀಗೆ ಈ ಸಾಲಿನ ಅರ್ಥ. ಅದರಲ್ಲಿ ಕೊನೆಗೆ ಮನೋಗಮ್ ಅಂತ ಇದೆಯಲ್ಲ, ಅದನ್ನು ಮನೋಗಮ್ ಅಂತ ಬಿಡಿಸ್ಕೊಳ್ಳೋದಲ್ಲ, ಮನೋ ಅಗಮ್ ಅಂತ ಬಿಡಿಸ್ಕೊಳ್ಬೇಕು ಅಂತ ತಿಳಿಸ್ತಾರೆ. ಅಂದರೆ ಯಾರದೇ ಮನಸ್ಸಾಗಲಿ ದೇವರೇ ಪ್ರೇರಣೆ ಮಾಡಬೇಕು. ದೇವರು ಪ್ರೇರಣೆ ಮಾಡದ ಮನಸ್ಸು ಅಂತ ಯಾವುದು ಸಿಗೋದಿಲ್ಲ. ಅದು ಗಮ್ ಅಂದರೆ ಪ್ರೇರಣೆ ಮಾಡೋದು ಅಂತ ಅರ್ಥ, ಅಗಮ್ ಅಂದರೆ ಪ್ರೇರಣೆ ಮಾಡದೇ ಇರೋದು ಅಂತ ಅರ್ಥ. ಪ್ರೇರಣೆ ಮಾಡದೇ ಇರೋದು ಅಂತಿಲ್ಲ, ಎಲ್ಲ ಮನಸ್ಸುಗಳು ಭಗವಂತನ ಪ್ರೇರಣೆಗೆ ಒಳಗಾಗಿಯೇ ಇದೆ. ಹೀಗೆ ಎಲ್ಲರ ಮನಸ್ಸು ಪ್ರೇರಣೆಗೆ ಒಳಗಾಗಿಯೇ ಇದೆ. ಯಾರಿಂದಲೋ ಅಂಥ ಆ ಭಗವಂತ ಏನಿದ್ದಾನೆ ಆ ಭಗವಂತನೇ ಈ ವೇದವ್ಯಾಸರು ಅಂತ ಈ ಶ್ಲೋಕದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂಥ ಮನೋ ಅಗ ಮನೋಗ ಹೀಗೆ ಎರಡು ಶಬ್ದಗಳನ್ನು ನಾವು ಅರ್ಥೈಸ್ಕೊಳ್ತಾ ಮುಂದಕ್ಕೆ ಯಸ್ಯ ಪುಮಾನ್ ಅಂತ ಪ್ರಾರಂಭವನ್ನು ಮಾಡ್ತಾರೆ. ಇಲ್ಲಿ ಗಮನಿಸಬೇಕಾಗಿದ್ದು ಇದು, ಇಲ್ಲಿ ಪುಮಾನ್ ಅಂದರೆ ಯಾರು? ಪರಮ ಪುರುಷ. ಇವನು ಸಾಮಾನ್ಯ ವ್ಯಕ್ತಿಯಲ್ಲ, ಇವನು ಪುಮಾನ್ ಆನಂದಂ ಅಂತ ಹೇಳ್ತಾರೆ. ಪುಮಾನ್ ಆನಂದಂ ಅಂದ್ರೆ ಏನರ್ಥ? ಆನಂದ ಭರಿತವಾದ ಯಾವ್ಯಾವ ಜಗತ್ತಿನ ವಸ್ತುಗಳಿದೆ ಅದೆಲ್ಲದರಲ್ಲೂ ನಿಜವಾದ ಆನಂದ ಅನುಭವಿಸ್ತಾ ಇರೋದು ಯಾರು? ಅದು ಪರಮಾತ್ಮನೇ. ಯಾಕೆಂದರೆ ನಿಜವಾದ ಆನಂದ ಅನುಭವಿಸ್ಲಿಕ್ಕೆ ಹಕ್ಕಿರೋದು ಅವನೊಬ್ಬನಿಗೆ. ಯಾಕೆಂದರೆ ಪರಿಪೂರ್ಣ ಆನಂದವನ್ನು ಪಡೆದವನವನು. ಅದು ನಾವು ಹಿಂದಿನ ಸಂಚಿಕೆಗಳಲ್ಲಿ ಗಮನಿಸಿದ್ದೇವೆ. ಇಂಥ ಆದಿಮ ಪುರುಷ, ಪುರಾಣ ಪುರುಷ, ಆ ಪರಮಾತ್ಮ ಅವನೇ ಆ ನಿಜವಾದ ಆ ಮೋಕ್ಷಾನಂದವನ್ನು ಅನುಭವಿಸೋನು. ನಿಮಗೆ ಯಾರಾದರೂ ಮೋಕ್ಷಾನಂದ ಅನುಭವಿಸಬೇಕಾ, ಅವನ ಅನುಗ್ರಹ ಬೇಕು ಅಂತ ನಾವು ತಿಳಿಬೇಕು. ಯದ್ಧಾಮ ಕಪತಿಮಾನಾನಂದಂ ಅಂತ ಹೇಳಿದ್ದಾರೆ. ಕಪತಿಮಾನಾನಂದಂ ಅಂತ ಇಂತಿಂಥವರಿಗೆ ಆನಂದ ಕೊಡ್ತಾನೆ ಅಂತ ಪಟ್ಟಿ ಮಾಡ್ತಾರೆ ಈ ಶ್ಲೋಕದಲ್ಲಿ. ಯಾರ್ಯಾರಿಗೆ ಅಂತ ಕ, ಪತಿ, ಮಾ, ಅನ, ಆನಂದ, ನಾಲ್ಕು ಶಬ್ದ ಇದೆ. ಇವರಿಗೆಲ್ಲ ಆನಂದ ಕೊಡ್ತಾನೆ ಅಂತ. ಎಂಥ ಕಠಿಣವಾದ yamaka bharata ನೋಡಿ. ಮೇಲ್ನೋಟಕ್ಕೆ ಸುಲಭ ಅಂತ ಏನಿದೆ ಆನಂದ ಆನಂದ ಅಂತ ಶಬ್ದ ಅಂತ ಇಲ್ಲ, ಬಹಳ ಕಷ್ಟ ಇದೆ. ಕ ಅಂದರೆ ಬ್ರಹ್ಮದೇವರು ಅಂತ ಅರ್ಥ, ಪತಿ ಅಂದರೆ ಎಲ್ಲ ಭೂತಗಳಿಗೆ ಅಧಿಪತಿ ರುದ್ರದೇವರು ಅಂತ ಅರ್ಥ, ಮಾ ಅಂದರೆ ಲಕ್ಷ್ಮಿ, ಅನ ಅಂದರೆ ಪ್ರಾಣದೇವರು. ಇವರೆಲ್ಲರಿಗೂ ಆನಂದಂ, ಚೆನ್ನಾಗಿರುವಂಥ ಆನಂದವನ್ನು ನೀಡೋನು. ಹಾಗಾದರೆ ಎಲ್ಲರೂ ಬಂದಾಯಿತು, ವಾಯುದೇವ, ಬ್ರಹ್ಮದೇವ, ರುದ್ರದೇವ, ಲಕ್ಷ್ಮೀದೇವಿ, ಈ ನಾಲ್ಕು ಜನರಿಗೆ ಆನಂದವನ್ನು ನೀಡೋನು. ಆದರೆ ಅಗಮ್, ಅವನನ್ನು ಮಾತ್ರ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಏನಾಹುರ್ ಮನೋಮತಂ ಅಂತ ಹೇಳ್ತಾರೆ. ಎಲ್ಲರ ಮನಸ್ಸಿಗೆ ಪ್ರೇರಕನೇ ಅವನು. ನಮ್ಮ ಮನಸ್ಸು ಸರಿಯಾದ ದಾರಿಗೆ ಹೋಗಬೇಕು ಅಂದರೆ ಆ ದೇವರ ಕೃಪೆ ನಮ್ಮಲ್ಲಿರಬೇಕು. ನಿಜವಾಗಿ ಪ್ರಾಣ ಅಂತ ಅವನನ್ನೇ ಕರೀತಾರೆ. ಅನ ಅಂದರೆ ಪ್ರಾಣ ಅಂದರೆ ಅವನೇ. ಎಲ್ಲ ಪ್ರಾಣಿಗಳಲ್ಲಿ ಒಳಗಡೆ ಇದ್ದು ಚೇಷ್ಟೆಯನ್ನು ಮಾಡೋನು ಅವನೇ. ಪತಿ ನಮಗೆ ಪತಿ ಅವನೇ. ಮತ್ತು ಮಾ ಅಂದರೆ ಜ್ಞಾನವನ್ನು ನೀಡೋನು ಅವನೇ. ಕ ಅಂದರೆ ಸುಖ, ಸುಖ ಇರೋನು, ಸರಿಯಾಗಿ ಹೊಂದಿರೋನು ಅವನೇ. ಹೀಗೆ ಎಲ್ಲರಿಗೂ ಆನಂದವನ್ನೇ ನೀಡುತ್ತಾ ತಾನು ಎಲ್ಲರ ಒಳಗಡೆ ಇದ್ದು ನಮಗೆ ವಿಶೇಷವಾಗಿ ಅನುಗ್ರಹ ಮಾಡೋನು ಪರಮಾತ್ಮ. ಅವನು ಅಗಮ್ ಅಂತ ಇನ್ನೊಂದು ಶಬ್ದವನ್ನು ಇಲ್ಲಿ ಬಳಸ್ತಾ ಅರ್ಥವನ್ನು ಹೇಳ್ತಾರೆ. ಅಗಮ್ ಅಂದರೆ ಯಾವುದೇ ಗಾನಕ್ಕೆ ನಿಲುಕದವನು ಅಂತ ಅರ್ಥ. ಗಮ್ ಅಂದರೆ ಗಾನ ಮಾಡೋದು, ಸ್ತೋತ್ರ, Pravachana, ಪಾಠ, ಇದಕ್ಕೆಲ್ಲ ನಿಲುಕದೇ ಇರೋನಂತವನು ಅಗಮ್. ಯಾಕೆಂದರೆ ಸಂಪೂರ್ಣ ಅವನ ಬಗ್ಗೆ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೀಗೆ ಸಾರವಾಗಿ ನಮಗೆ ಈ ಶ್ಲೋಕದ ಅಭಿಪ್ರಾಯವನ್ನು ನರಹರಿ ತೀರ್ಥರು ಬಿಡಿಸ್ತಾರೆ. ಇದೆಲ್ಲ ನಮಗೆ ಪದ ಪದಕ್ಕೆ ಅರ್ಥ ಆಗೋಯ್ತು. ನಿಜವಾಗಿ ಸಾರ ಏನರ್ಥ ಅಂದರೆ ಅವರು ಶ್ಲೋಕ ರೂಪದಲ್ಲಿ ಬರೀತಾರೆ. ಎಷ್ಟು ಚೆನ್ನಾಗಿ ಸಂಗ್ರಹಿಸಿದ್ದಾರೆ ಗಮನಿಸಿ. ರಮಾಪಿ ನೈವ ಜಾನಾತಿ ಸಾಕಲ್ಯಾತ್ ಯನ್ಮನೋಗತಂ. ಮೊದಲನೇ ಅರ್ಥ, ರಮಾದೇವಿಯು ಕೂಡ ಪೂರ್ಣವಾಗಿ ಯಾರ ಮನಸ್ಸಿನಲ್ಲಿರೋದನ್ನು ತಿಳಿದಿಲ್ವೋ ಅಂಥವನು ಯಾರು? ಆ ಪರಮಾನಂದ ರೂಪಿಯಾದ ಪರಮಾತ್ಮ, ಅವನನ್ನು ಧ್ಯಾನ ಮಾಡಿ ಅಂತ ಅರ್ಥ. ಅಷ್ಟೇ ಅಲ್ಲ, ನ ಕಿಂಚಿತ್ವಾ ಅಸ್ತವಂ ತಸ್ಯ ನಾಗಮ್ಯಂ ಕಸ್ಯ ಚಿನ್ಮನಃ. ಅವನು ಪ್ರೇರಣೆ ಮಾಡದ ಮನಸ್ಸು ಅಂತ ಜಗತ್ತಿನಲ್ಲಿ ಸಿಗೋದೇ ಇಲ್ಲ. ಎಲ್ಲ ದೇವರಿದ್ದ ಹಾಗೆ, ದೇವರು ಅನ್ಕೊಂಡ ಹಾಗೆ ನಡೆಯುತ್ತೆ ಮನಸ್ಸು. ಅವನು ಪ್ರೇರೇಪಿಸಿದ್ರೆ ಮಾತ್ರ ಸಾಧ್ಯ.
ಕೆಟ್ಟದಲ್ಲಿ ಪ್ರೇರೇಪಣೆ ಮಾಡಿದಾನೆ ಅಂದರೆ ಅದು ಅವನ ಕರ್ಮಕ್ಕನುಗುಣವಾಗಿ ಅಂತ ಅರ್ಥ ಅಷ್ಟೆ. ನಕಿಂಚಿದ್ವಾ ಅಸ್ತವಂ ತಸ್ಯ, ಹಾಗೆ ಅವನನ್ನು ಹೊಗಳದೇ ಇರುವಂಥ ಶಬ್ದನೂ ನಿಮಗೆ ಈ ಜಗತ್ತಿನಲ್ಲಿ ಸಿಗೋದಿಲ್ಲ. ಹಾಗೆ ಸರ್ವಂಚ ಮನಸಾ ದೇವಿ ಜಾನಾತಿ ಸಪರಃ ಪುಮಾನ್, ಎಲ್ಲವನ್ನು ಮನಸ್ಸಿನಿಂದ ತಿಳಿಯುವಂಥ ಲಕ್ಷ್ಮೀದೇವಿಗೆ ಇವನ ಬಗ್ಗೆ ಮಾತ್ರ ತಿಳಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಪರಮಾತ್ಮ ಹೇಗಿದ್ದಾನೆ? ಭುಂಕ್ತೆ ಸ್ವಪರಮಾನಂದಂ ತಪಸ್ವಾಪ್ಯಯ ಧಾಮಹಿ. ಅವನ ಧಾಮ ಎಂಥದ್ದು, ಶ್ರೇಷ್ಠವಾದ ಮನೆ ಒಂದು, ತಪಸ್ವಾಪ್ಯಯ ಧಾಮಹಿ ಅಂತ ಹೇಳ್ತಾರೆ. ಆ ಧಾಮ ವೈಕುಂಠ ಏನಿದೆ ಅಲ್ಲಿ ತಪಸ್ಸನ್ನು ಮಾಡ್ತಾ ಕೂತಿದ್ದಾರೆ. ಆಮೇಲೆ ಆ ಮೋಕ್ಷಧಾಮ ಏನಿದೆಯಲ್ಲ ಆ ತಪಸ್ಸನ್ನು ಮಾಡ್ತಾ ಕೂತಿದ್ದಾರೆ ಆ ಮೋಕ್ಷಧಾಮದಲ್ಲಿ ಅಂತ ಯಾಕೆ ನಾವು ಹೇಳಿದ್ದು ಅಂತಂದರೆ, ಇನ್ನೂ ಬ್ರಹ್ಮದೇವರು ಮತ್ತು ರುದ್ರದೇವರು ಎಲ್ಲರೂ ಯಾರ್ಯಾರು ಮೋಕ್ಷ ಪದವಿಗೆ ಹೋಗಾಗಿದೆ ಈಗಾಗಲೇ, ಅವರು ಬಿಟ್ಟಿಲ್ವಂತೆ. ಇನ್ನು ಅವರು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರಂತೆ, ಧರ್ಮಾಚರಣೆ ಮಾಡ್ತಾ ಇದ್ದಾರೆ ಇನ್ನೂ ಕೂಡ. ಯಾಕೆ ಮಾಡಬೇಕು ಅಂದರೆ ವಿಶೇಷವಾದ ಆನಂದ ಪ್ರಯೋಜನ ಇದೆಯಂತೆ. ಅದರಿಂದಲೂ ಕೂಡ ನಮಗೆ ಸಿಕ್ಕ ಆನಂದನೇ ಚೆನ್ನಾಗಿ ತೋರುತ್ತಂತೆ. ಅಂಥ ಆನಂದ ಪಡೀಲಿಕ್ಕೆ ಇನ್ನೂ ವೈಕುಂಠ ಲೋಕದಲ್ಲಿ ಸ್ವಾಪ್ಯಯ ಅಂದರೆ ಮೋಕ್ಷ ಅಂತ ಅರ್ಥ. ಆ ಮೋಕ್ಷ ಧಾಮದಲ್ಲಿ ತಾವಿದ್ದು ಈ ಬ್ರಹ್ಮಾದಿ ದೇವತೆಗಳೆಲ್ಲ ಸಾಧನೆ ಮಾಡ್ತಾ ಇದ್ದಾರೆ. ಅಲ್ಲಿ ಭುಂಕ್ತೆ ಸ್ವಪರಮಾನಂದಂ, ಶ್ರೇಷ್ಠವಾದ ತನ್ನ ಆನಂದವನ್ನು ಅನುಭವಿಸ್ತಾ ದೇವರಿದ್ದಾನೆ. ಅಷ್ಟೇ ಅಲ್ಲ, ಪ್ರಜಾ ಪಶುಪತಿ ಪ್ರಾಣ ಶ್ರಿಯಮಾನಂದದಂಪರಂ. ಅಲ್ಲಿ ಪ್ರಜಾ ಪಶು ಪತಿ ಪ್ರಾಣ ಶ್ರೀ ಅಂದರೆ ಪ್ರಾಣದೇವರು, ಲಕ್ಷ್ಮೀದೇವಿ, ಪ್ರಜಾಪತಿ ಅಂದರೆ ಪ್ರಜಾಪತಿ ಯಾರು? ನಮ್ಮ ಬ್ರಹ್ಮದೇವರು. ಪಶುಪತಿ ಯಾರು? ರುದ್ರದೇವರು. ಆ ಪತಿ ಅನ್ನೋದನ್ನು ಎರಡೂ ಕಡೆ ಇಟ್ಕೊಳ್ಳೋದು, ಒಂದು ಪ್ರಜಾಪತಿ, ಇನ್ನೊಂದು ಪಶುಪತಿ. ಹೀಗೆ ಈ ನರಹರಿ ತೀರ್ಥರು ತಾವು ಸುಂದರವಾಗಿ ಈ ಯಮಕ ಭಾರತದ ಅರ್ಥವನ್ನು ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಈ ಶ್ಲೋಕದ ಸಂಗ್ರಹವನ್ನು ಇಲ್ಲಿ ಗಮನಿಸಬೇಕಾಗಿದ್ದ ಒಂದು ವಿಷಯ ಏನು? ರಮೆಗೂ ಸಿಗದೇ ಇರುವಂತಹ ಒಂದು ಗುಣ, ಜ್ಞಾನ ಎನ್ನೋ ಗುಣ, ಅದು ವೇದವ್ಯಾಸರಲ್ಲಿ ಜಾಸ್ತಿ ಮೀರಿ ಇದೆ ಅಂತಂದ್ರೆ ಏನರ್ಥ? ಮೀರಿ ಇರೋದು ಅಂದರೆ ಆ ರಮೆಗಿಂತ ವೇದವ್ಯಾಸರು ದೊಡ್ಡವರು ಅಂತ ಅರ್ಥ. ಅಂಥ ಅವರಿಗೂ ಕೂಡ ವೇದವ್ಯಾಸರು ಮಹಾಭಾರತವನ್ನು ರಚನೆ ಮಾಡಿ ಆನಂದ ನೀಡಿದ್ದಾರೆ. ನಿಜವಾಗಿ ಎಲ್ಲರೂ ಮಹಾಭಾರತವನ್ನು ಆಶ್ರಯಿಸಲೇಬೇಕು. ಅದು ಲಕ್ಷ್ಮಿಯಾಗಲಿ ಬ್ರಹ್ಮದೇವರಾಗಲಿ ಎಲ್ಲರೂ ಕೂಡ. ಅದು ಯಾಕೆ ಅಂದರೆ ಅವರಿಗಿರೋ ಬುದ್ಧಿ ಎಲ್ಲ ತಿಳಿದಿದ್ರೂ ಕೂಡ ಇನ್ನೂ ಚೆನ್ನಾಗಿ ಸ್ಪಷ್ಟತೆ. ನಾವು ಖಡ್ಗವನ್ನು ಹರಿತವನ್ನಾಗಿ ಮಾಡ್ತೀವಿ, ಖಡ್ಗವನ್ನು ಚೆನ್ನಾಗಿ ಹರಿತವನ್ನಾಗಿ ಮಾಡುವಂತೆ ತೀಡಿ ತೀಡಿ ಆ ಥರ ಬುದ್ಧಿ ಶಾಣತ್ವ ಸಿದ್ಧಯೇ, ಚೆನ್ನಾಗಿ ತೀಡಿ ತೀಡಿ ಚೂಪಾಗಬೇಕಲ್ಲ, ಅದು ಇನ್ನೂ ಕ್ಲಾರಿಟಿ ಬರಬೇಕಲ್ಲ. ಅದಕ್ಕೋಸ್ಕರ ಅವರು ಕೂಡ mahabharatha ಅದು ಇದು ಎಲ್ಲ ಗ್ರಂಥ ಓದ್ತಾ ಇರ್ತಾರಂತೆ ಎಲ್ಲ ದೇವತೆಗಳು. ಅದನ್ನು ಗಮನಿಸ್ಕೊಳ್ಬೇಕು. ಇದರಲ್ಲಿ ಇನ್ನೂ ಕೆಲವು ವಿಷಯ ವಿಶೇಷಗಳಿದೆ. ಏನಿದೆ ಅಂದರೆ, ನಾವು ಅರ್ಜುನನ ಬಗ್ಗೆ ಚಿಂತನೆ ಮಾಡೋಣ. ಅರ್ಜುನನ ಬಗ್ಗೆ ಒಂದು ಪ್ರಶ್ನೆ ಮಾಡಿಕೊಂಡು ವೇದವ್ಯಾಸರಿಗೆ ಅದನ್ನು ಲಿಂಕ್ ಕೊಡ್ತಾರೆ ಈ ಟಿಪ್ಪಣಿಗಳಲ್ಲಿ. ಏನಂದರೆ, ಈಗ ವೇದವ್ಯಾಸರಿಗೂ ಅರ್ಜುನನಿಗೂ ವ್ಯತ್ಯಾಸ ಇದೆ, ಅರ್ಜುನ ಬೇರೆ ವೇದವ್ಯಾಸರ ಬೇರೆ ಅಂತ. ಅಲ್ಲ, ವೇದವ್ಯಾಸರಿಗೂ ಅರ್ಜುನನಿಗೂ ಏನು ಸಂಬಂಧ ಅಂದರೆ ನೋಡಿ, ಅರ್ಜುನ ಮೂಲ ರೂಪದಲ್ಲಿ ಯಾರು? ಇಂದ್ರದೇವರು. ಇಂದ್ರದೇವರೇ ಅರ್ಜುನನಾಗಿ ಬಂದಿತ್ತು. ಇಂದ್ರದೇವರಿಗೆ ಏನೇನು ಗೊತ್ತಾಗ್ತಾ ಇತ್ತೋ ಅದೆಲ್ಲ ಅರ್ಜುನನಿಗೆ ಗೊತ್ತಾಗ್ತಾ ಇತ್ತಾ? ಇಲ್ಲ. ಯಾಕೆ ಅಂದರೆ ತನ್ನ ಬಗ್ಗೆನೇ ತನಗೆ ಗೊತ್ತಿಲ್ಲ ನಿಜವಾಗಿ ಅರ್ಜುನನಿಗೆ. ತಾನು ಇಂದ್ರದೇವರ ಅಂಶ ಅಂತ ಮರ್ತು ಹೋಗ್ಬಿಟ್ಟಿದ್ದಾನೆ. ಇಲ್ಲ ಅಂದರೆ ಖಾಂಡವ ವನದಾಹ ಪ್ರಸಂಗದಲ್ಲಿ ಅಗ್ನಿದೇವನಿಗೆ ಒಂದು ಕೊಡಬೇಕು ಅಂತ ಸಂಕಲ್ಪ ಯಾರೋ ಈ ಅರ್ಜುನ. ಆದರೆ ಇಂದ್ರ ತಡಿಬೇಕು ಅಂತ ಮಳೆಗರಿತಾ ಇದ್ದಾನೆ. ಯಾಕೆ ಹೀಗೆ ಮಾಡ್ತಾರೆ? ಒಬ್ಬರೇ ಆದರೆ ಯಾರಾದರೂ ತಮಗೆ ತಾವೇ ವಿರುದ್ಧವಾಗಿ ಮಾಡ್ಕೊಳ್ತಾರ? ನಾನೇ ನಾನು ಕಪಾಳಕ್ಕೆ ಹೊಡ್ಕೊಳ್ಳಿಕ್ಕೆ ಸಾಧ್ಯನಾ? ಇಲ್ಲ. ನಾನೇ ನನಗೆ ತೊಂದರೆ ಕೊಡ್ಕೊಳ್ತೀನಾ? ಇಲ್ಲ. ಯಾಕೆ ಅಂದರೆ ನನಗೆ ಗೊತ್ತಿದೆ ನಾನೇ. ಆದರೆ ಅರ್ಜುನನಿಗೆ ಇಂದ್ರದೇವರ ಪರಿಚಯ ಸರಿಯಾಗಿಲ್ಲ, ಅಂದರೆ ತಾನೇ ಇಂದ್ರ ಅಂತ ಗೊತ್ತಿಲ್ಲ. ಆದ್ದರಿಂದಲೇ ಇಂದ್ರನಿಗೆ ವಿರೋಧ ಮಾಡಿದ ಅರ್ಜುನ ಆ ಖಾಂಡವ ವನದಾಹ ಪ್ರಸಂಗದಲ್ಲಿ ಅಗ್ನಿದೇವರಿಗೆ ಮಾತು ಕೊಟ್ಟಿದ್ದಕ್ಕೆ ನಡೆಸ್ಕೊಡ್ಬೇಕಾಗ ಬಂತು, ಅದು ನಡೆಸ್ಕೊಟ್ಟ. ಈ ಥರ ಎಲ್ಲ ಯಾಕಾಗತ್ತೆ ಅಂದರೆ, ಯಾವಾಗ ಮೂಲ ರೂಪದಿಂದ ಈ ಅವತಾರಕ್ಕೆ ಬರ್ತಾರಲ್ಲ ಒಂದು ದೇಹವನ್ನು ಹೊತ್ತುಕೊಂಡು, ಅಂದರೆ ಇಂದ್ರನೇ ಈಗ ಅರ್ಜುನನಾಗಿ ಬಂದಾಗ ಕೆಲವು ಸಲ ಬುದ್ಧಿ ಎಲ್ಲ ಕಡಿಮೆ ಆಗೋಗುತ್ತಂತೆ, ಗುಣಗಳಲ್ಲಿ ಕಡಿಮೆ ತನ ಬರುತ್ತೆ, ಹ್ರಾಸ, ಜ್ಞಾನ ಆನಂದ ಎಲ್ಲದರಲ್ಲೂ ಕಡಿಮೆ. ಇಂದ್ರದೇವರಿಗಾಗುವ ಆನಂದ, ಅವರಿಗಿರುವ ಜ್ಞಾನ ಅರ್ಜುನನಿಗಿರಲ್ಲ, ಅದು ನಮಗೆ ಕಾಣ್ತಾ ಇದೆ. ಅದೇ ಥರ ಮೂಲರೂಪಿ ಪರಮಾತ್ಮ ನಾರಾಯಣನೇ ವೇದವ್ಯಾಸರು ನಿಜ, ಅದನ್ನು ಒಪ್ಕೊಳ್ತೀವಿ. ಆದರೆ ವೇದವ್ಯಾಸರಾಗಿ ಬಂದಾಗ ಅವರ ಜ್ಞಾನದಲ್ಲೂ ಏನಾದರೂ ಸ್ವಲ್ಪ ಲೋಪ ಗೀಪ ಎಲ್ಲ ಇತ್ತಾ ಅಂತ ಪ್ರಶ್ನೆ. ಓ, ಹಾಗಾದರೆ ಲೋಪದೋಷಗಳಿದ್ವಾ ಹಾಗಾದರೆ ಅಂತ ಪ್ರಶ್ನೆ ಮಾಡ್ಕೊಳ್ತಾರೆ. ನಾವೆಲ್ಲ ಕೇಳ್ತಾ ಇರ್ತೀವಿ ಸಾಮಾನ್ಯ, ಏನೋ ಲೋಪದೋಷ ಆಯ್ತಾ ಅಂತ. ಇಲ್ಲಿ ಜ್ಞಾನದ ಲೋಪ ಅನ್ನೋ ದೋಷ ಆಯ್ತೇನು ವೇದವ್ಯಾಸರಲ್ಲಿ ಅಂದರೆ, ಅಯ್ಯಯ್ಯೋ ತಪ್ಪು, ದೋಷ ಲೋಪ ಯಾವತ್ತೂ ಅವರಲ್ಲಿ, ಲೋಪ ದೋಷ ಅಲ್ಲ, ದೋಷ ಲೋಪ ಆಗಿರತ್ತೆ ಯಾವಾಗಲೂ ಅವರಲ್ಲಿ ಅಂತ ತಿಳಿಸ್ಲಿಕ್ಕೆ ನಮಗೆ ಇಲ್ಲಿ ಆಚಾರ್ಯರು ಯಸ್ಯ ರಮಾನ ಮನೋಗಂ ಜಗೃಹೇ ವಿಶ್ವಂಭರಾಪಿ, ಇಡೀ ಜಗತ್ತನ್ನು ಧರಿಸೋ ಲಕ್ಷ್ಮಿ ಆ ವೇದವ್ಯಾಸರ ಮನಸ್ಸಿನಲ್ಲಿರೋದನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಮನಸ್ಸಿನಲ್ಲಿ ಅಷ್ಟು ಜ್ಞಾನವನ್ನು ಸಂಪಾದನೆ ಮಾಡಿರೋರು ಅಂತ. ಹಾಗಾದರೆ ಅರ್ಜುನನಿಗೂ ವೇದವ್ಯಾಸರಿಗೂ ಬಹಳಷ್ಟು ವ್ಯತ್ಯಾಸ ಇದೆ, ಯಾವುದೇ ರೀತಿ ನ್ಯೂನತೆ ಇಲ್ಲ ಅಂತ ಅರ್ಥ. ಇನ್ನು ಇಲ್ಲಿ ವಿಶ್ವಂಭರ ಅಂತ ಬಳಸಿದ್ದಾರೆ ಲಕ್ಷ್ಮಿಗೆ. ವಿಶ್ವಂಭರ ಅಂದರೆ ಏನರ್ಥ? ವಿಶ್ವಂ ಮನಸಾ ಬಿಭರ್ತಿ ಅಂತ. ಜಗತ್ತಲ್ಲಿ ಏನೇ ನಡೆಯುತ್ತೆ ಅದು ಅವಳು ಗೊತ್ತಾಗತ್ತೆ. ಲಕ್ಷ್ಮೀದೇವಿ ಅಂತ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವಳು ಜ್ಞಾನಕ್ಕೆ ಅಭಿಮಾನಿನಿ ದೇವತೆ. ನಾವೇನೇನು ತಿಳ್ಕೊಳ್ತೀವೋ ಅಲ್ಲಿರ್ತಾಳವಳು, ಎಲ್ಲನೂ ಗೊತ್ತಾಗತ್ತೆ. ಇಡೀ ಜಗತ್ತನ್ನು ಮನಸಾ ತಿಳ್ಕೊಳ್ಳೋಳು ವಿಶ್ವಂಭರ ಅಂತ. ನಾವು ಸಾಮಾನ್ಯವಾಗಿ ವಿಶ್ವಂಭರ ಅನ್ನೋ ಶಬ್ದವನ್ನು ಗಣಪತಿಗೋ, ಗಣಪತಿ ಚಿಂತಿಸುವಂಥ ವಿಶ್ವಂಭರ ಮೂರ್ತಿ ಪರಮಾತ್ಮನಿಗೋ ನಾವು ಅರ್ಥೈಸ್ಕೊಳ್ಳೋದಿರುತ್ತೆ. ವಿಶ್ವಂಭರ ಅಂದರೆ ಅವರು ಅಂತ ಅರ್ಥ. ವಿಶ್ವಂಭರ ಅಂತ ದೀರ್ಘ ಹಾಕಿದ್ದಾರೆ, ಉದ್ದ ಎಳೆದಿದ್ದಾರೆ ಶಬ್ದ. ಈ ವಿಶ್ವಂಭರ ಅಂತಂದರೆ ಲಕ್ಷ್ಮಿಗೂ ಹೆಸರು. ಹಾಗಾದರೆ ನಮಗೆ ವಿಶ್ವಂಭರ ಅಂದ ಕೂಡಲೇ ಲಕ್ಷ್ಮೀನೂ ನೆನಪಾಗಬೇಕು, ಈ ಕಡೆ ಗಣಪತಿ ಹೌದು, ಆ ಕಡೆ ವಿಶ್ವಂಭರ ಮೂರ್ತಿ ಪರಮಾತ್ಮನೂ ಹೌದು, ಮೂರು ಜನರ ನೆನಪಾಗಬೇಕು. ಆ ನಿಟ್ಟಿನಲ್ಲಿ ವಿಶ್ವಂಭರ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಜಗತ್ತನ್ನು ಹೇಗೆ ಧರಿಸಿದಾಳೆ? ಇನ್ನೊಂದಂಶ, ದೇಹದಿಂದ ಧರಿಸಿದಾಳೆ, ಮನಸ್ಸಿನಿಂದ ಧರಿಸಿದಾಳೆ. ನೀವು ಮನಸ್ಸಿಂದ ಯೋಚಿಸಬೇಕಾ, ಲಕ್ಷ್ಮೀದೇವಿಯ ಪ್ರೇರಣೆ ಆಗಬೇಕು. ನೀವು ಲಕ್ಷ್ಮೀದೇವಿಯನ್ನು ನೋಡ್ತೀರಿ ಅಂದರೆ ದುಡ್ಡನ್ನು ನೋಡ್ತೀರಿ, ದುಡ್ಡನ್ನು ನೋಡಿದ್ರೆ ಪ್ರೇರಣೆ ಸರಿಯಾಗಬೇಕು, ಒಳ್ಳೆ ಕಡೆ ನಾವು ವಿನಿಯೋಗ ಮಾಡಬೇಕು ಅಂತ. ಕೆಟ್ಟ ಕಾರ್ಯಕ್ರಮಗಳಿಗೆ, ಜ್ಞಾನ ಕಾರ್ಯಕ್ರಮ ಏನೋ ಒಂದು ಜ್ಞಾನ ಯಜ್ಞ ನಡೀತಾ ಇದೆ, ಅದಕ್ಕೆ ವಿನಿಯೋಗ ಮಾಡೋದು ಬಿಟ್ಟು ಕೆಟ್ಟ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡಿದರೆ ಉಪಯೋಗ ಇಲ್ಲ. ಅಲ್ಲಿ ಒಳ್ಳೆ ಸತ್ಕಾಮನೆ ಬರಬೇಕು ನಮಗೆ, ಅದು ಲಕ್ಷ್ಮೀದೇವಿಯ ಅನುಗ್ರಹ ಅವಶ್ಯಕತೆ ಇದೆ. ದೇಹದಿಂದ, ಮನಸ್ಸಿನಿಂದ. ಅದೇ ಮನಸ್ಸಿನಿಂದ ನೋಡಿದರೂ ಕೂಡ ಇಡೀ ಜಗತ್ತನ್ನು ತಾನು ವೇದವ್ಯಾಸರ ಮನಸ್ಸಲ್ಲಿರೋದನ್ನು ಮಾತ್ರ ನೋಡಲೇ ಇಲ್ಲ ಅವಳು ಅಂತ ಈ ಥರ ಅದನ್ನು ಸೂಚನೆ ಮಾಡಲಿಕ್ಕೆ ವಿಶ್ವಂಭರ ಅನ್ನುವ ಶಬ್ದವನ್ನು ಇಲ್ಲಿ ಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಅರ್ಥವನ್ನು ಇಲ್ಲಿ ಬರೀತಾರೆ ಬೇರೆ ಶಬ್ದಗಳಿಗೆ. ಇಲ್ಲಿ ಅಗಮ್ ಅನ್ನೋ ಶಬ್ದವನ್ನು ಬಳಸಿದ್ರು. ಅಗಮ್ ಅಂದರೆ ಭಗವಂತನನ್ನ ಸ್ತೋತ್ರ ಮಾಡದೇ ಇರುವಂಥ ಒಂದು ಶಬ್ದ ಸಿಗೋದೇ ಇಲ್ಲ, ಅಥವಾ ಸಿಕ್ಕಿದ್ರೂ ಅದು ಪೂರ್ಣವಾಗಿ ಹೇಳಲಿಕ್ಕೂ ಸಾಧ್ಯ ಇಲ್ಲ ಅಂತ. ಇನ್ನೊಂದು ಅರ್ಥ ಅಗ ಅಂದರೆ ಗ ಅಂದರೆ ನಡ್ಕೊಂಡು ಹೋಗೋದು, ನಡೆಯೋದು ಅಂತ ಅರ್ಥ. ಅಗಮ್ ಅಂದರೆ ನಡೀದೇ ಇರೋದು, ಯಾವಾಗಲೂ ಕೂಡ ನಡೀದೆ ಒಂದೇ ಕಡೆ ಇರೋದು, ಅಂದರೆ ಯಾವಾಗಲೂ ಇರೋದು ಅಂತ ತಾತ್ಪರ್ಯ. ಯಾವುದು? ಸ್ವರೂಪ ಆನಂದ, ನಮ್ಮಲ್ಲೇ ಇರುವಂಥ ಆನಂದ. ಅದನ್ನು ಪಡಿಬೇಕು ಅಂತ ಆದರೆ ನಾವು ಈ ಭಗವಂತನ ಪರಮಾನಂದ ರೂಪವನ್ನು ನಾವು ಧ್ಯಾನ ಮಾಡ್ತಾ ಇರಬೇಕು ಅಂತ ಅರ್ಥ. ಹೀಗೆ ಹೇಳ್ತಾ ಕೊನೆಗೆ ಒಂದು ಇದನ್ನು ಕೊಡ್ತಾರೆ, ನಿರ್ಣಯ ಕೊಡ್ತಾರೆ, ಅಂದರೆ ಕನ್ಕ್ಲೂಷನ್ಗೆ ಬರ್ತಾರೆ ಈ ಶ್ಲೋಕಕ್ಕೆ ಅರ್ಥ ಏನು ಅಂತ. ಅದಕ್ಕೆ ಬರ್ತಾ ವಿವರಿಸೋದು ಹೀಗೆ, ವೇದವ್ಯಾಸರು ಹೇಗಿದ್ದಾರೆ ಅಂದರೆ ಲಕ್ಷ್ಮೀದೇವಿಗೆ ಗೊತ್ತಾಗದೇ ಇರೋದು ಅವ್ರಿಗೆ ಗೊತ್ತಿದೆ, ಎಲ್ಲ ಸಾತ್ವಿಕರಿಗೆ ಅನುಗ್ರಹ ಮೋಕ್ಷವನ್ನು ಕೊಡ್ತಾರೆ. ಎಲ್ಲರಿಗೂ ಅಂದರೆ ಲಕ್ಷ್ಮೀ ಬ್ರಹ್ಮ ಎಲ್ಲರಿಗೂ ಮೋಕ್ಷವನ್ನು ಕೊಡ್ತಾರೆ. ಜ್ಞಾನಾದಿ ಹ್ರಾಸ ಎಂದಿಗೂ ಇಲ್ಲ, ಅವರಿಗೆ ಜ್ಞಾನ ಕಡಿಮೆ ಆಗೋಯ್ತು ಅಂತಿಲ್ಲ ವೇದವ್ಯಾಸರಾಗಿ ಬಂದಾಗ. ಆದ್ದರಿಂದ ಅಪರಿಚ್ಛಿನ್ನವಾದ ಜ್ಞಾನ ಇದೆ ವೇದವ್ಯಾಸರಿಗೆ, ಅದಕ್ಕೊಂದು ಮಿತಿನೇ ಇಲ್ಲ. ಇಂಥ ವೇದವ್ಯಾಸರು ರಚನೆ ಮಾಡಿದ Mahabharatha ಎಂಥ ದೊಡ್ಡ ಗ್ರಂಥ, ಅದರ ಸಂಗ್ರಹಾತ್ಮಕವಾದ ಈ Yamaka Bharata ಇನ್ನು ಎಷ್ಟು ಒಳ್ಳೆಯ ಉತ್ತಮವಾದ ಗ್ರಂಥ ಅನ್ನೋದನ್ನು ಗಮನಿಸಿ ಎನ್ನೋ ರೀತಿಯಲ್ಲಿ ನಮಗೆ ಈ ಆಚಾರ್ಯರು ಈ ಶ್ಲೋಕದ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಒಂದು ಮಾತು ಕೂಡ ಇದೆ, ವೇದವ್ಯಾಸರ ಬಗ್ಗೆ ವೇದವ್ಯಾಸರೇ ತಿಳಿಸ್ಕೊಡ್ಬೇಕು, ಅವರೇ ವೇದದ ಮುಖಾಂತರ ವಿಭಾಗ ಮಾಡಿ ಬ್ರಹ್ಮಸೂತ್ರ ಮಾಡಿ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ, ಮನಸ್ಸಿನಿಂದಲೂ ಯೋಚಿಸ್ಲಿಕ್ಕೆ ಸಾಧ್ಯ ಇಲ್ಲ, ಮಾತಿನಿಂದಲೂ ಸಾಧ್ಯ ಇಲ್ಲ, ಎಲ್ಲ ವಾಪಸ್ ಹೋಗ್ಬಿಡ್ತಾವೆ, ಸೋಲ್ತಾ ಇದ್ದಾವೆ ಅಂತ ವರ್ಣಿಸೋದಿದೆ. ಯಾಕೆಂದರೆ ನಮ್ಮ ವೇದವ್ಯಾಸರು ಎಂಥವರು ಅಂತ ಹೇಳಿದ್ರೆ ಅದಕ್ಕೊಂದು ಮಾತು, ನಾವು ಎಲ್ಲ ವೇದವ್ಯಾಸರ ಚಿಂತನೆಯನ್ನು ಮಾಡಲಿ ಅಂತ ಆಚಾರ್ಯರು ನಮಗೆ ಮೊದಲಿಗೆ ತಿಳಿಸಿಕೊಟ್ಟಿದ್ದಾರೆ. ನಿಮಗೆ Mahabharatha ಅರ್ಥ ಆಗಬೇಕಾ, Mahabharatha ತಾತ್ಪರ್ಯ ನಿರ್ಣಯ ಸರಿಯಾಗಿ ನೀವು ಅರ್ಥೈಸ್ಕೊಳ್ಬೇಕಾ, ಈ YamakaBharata ಸರಿಯಾಗಿ ಅರ್ಥ ಆಗಬೇಕಾ, ನಿಜವಾದ Mahabharatha ರಚನೆ ಮಾಡಿದ ವೇದವ್ಯಾಸರ ಅನುಗ್ರಹ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಮಗೆ ಆಚಾರ್ಯರು Mahabharatha ತಾತ್ಪರ್ಯದಲ್ಲಿ ಬರೆದ ಶ್ಲೋಕಗಳಾಗಬಹುದು ವೇದವ್ಯಾಸರ ಬಗ್ಗೆ, ಅದೆಲ್ಲವನ್ನು ಗಮನಿಸೋಣ. ಜಯತ್ಯಜೋ ಖಂಡಗುಣೋರು ಮಂಡಲಃ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತ ಹಾರ್ದೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮ ಭಾಸ್ಕರ. ಆತ್ಮ ಭಾಸ್ಕರ, ನಮಗೆಲ್ಲ ಸೂರ್ಯ ಅಂದರೆ ಈ ಸೂರ್ಯ ಅಲ್ಲ, ನಿಜವಾದ ಸೂರ್ಯ ಅದು ವೇದವ್ಯಾಸರು. ನಮ್ಮ ಅಜ್ಞಾನ ಕತ್ತಲೆಯನ್ನು ಪರಿಹಾರ ಮಾಡೋರು ಅವರು. ಸ್ವಭಕ್ತ ಹಾರ್ದ ಉಚ್ಚತಮೋ ನಿಹಂತ, ನಮ್ಮ ಹೃದಯದ ಒಳಗಡೆ ಇರೋ ಅತಿ ಗಟ್ಟಿಯಾದ ಅಜ್ಞಾನ ಅದನ್ನು ಕಿತ್ತಾಕೋರು ಅದು ವೇದವ್ಯಾಸರು ಅಂತ ಪ್ರಾರ್ಥನೆ ಮಾಡಿ. ಯಾಕೆಂದರೆ ಜ್ಞಾನ ಮರೀಚಿಮಾಲೆ, ಅವರ ಕಿರಣಗಳು ಅದೊಂದು ದೊಡ್ಡ ಸೂರ್ಯ, ಅಲ್ಲಿ ಹೊರಗೆ ಬರೋದೆಲ್ಲ ಕಿರಣಗಳು ಯಾವುದು? ಜ್ಞಾನದ ಕಿರಣಗಳೇ ಹೊರಗಡೆ ಬರ್ತಾ ಇರೋದು. ಅಂಥ ಅನಂತ ಶಕ್ತಿಯಾದ ಇವರು ಯಾವುದೇ ದೋಷ ಇರಲ್ಲ, ಅಂಥ ದೋಷ ಇಲ್ಲದೇ ಇರೋಂಥ ಇವರು ವೇದವ್ಯಾಸರು ನಮಗೆ ಅನುಗ್ರಹಿಸಲಿ ಅಂತ ಹೇಳಿ ಶುಭ ಮರಕತವರ್ಣೋ ರಕ್ತ ಪಾದಾಬ್ಜನೇತ್ರ ಧರಕರ ನಖರಸನಾಗ್ರ ಚಕ್ರ ಶಂಖಾಬ್ಜರೇಖ, ಚಕ್ರ ಶಂಖ ಪದ್ಮ ಮತ್ತೆ ಗದ ಇವುಗಳೆಲ್ಲವನ್ನು ಕೂಡ ಆ ರೇಖೆಯ ಮುಖಾಂತರ ಧರಿಸಿದ್ದಾರೆ. ಎಲ್ಲ ಅವರ ಮೈಯಲ್ಲಿ ಆ ರೇಖೆಗಳನ್ನು ನೋಡ್ಬೋದು. ಅಂದರೆ ಸಾಕ್ಷಾತ್ ವೇದವ್ಯಾಸರು ಪರಮಾತ್ಮನೇ ಅಂತ ಅರ್ಥ. ಮತ್ತು ರಕ್ತ ಪಾದ ಅಬ್ಜ ನೇತ್ರ, ಅವರ ಕಣ್ಣು, ಆ ಕಾಲು, ಕೈ ಎಲ್ಲ ಕಮಲದ ಬಣ್ಣ ಏನಿದೆಯಲ್ಲ ಆ ರೀತಿಯ ರಕ್ತ ಬಣ್ಣ ಅವರದು. ಮತ್ತೆ ರವಿಕರ ವರ ಗೌರಂ ಚರ್ಮ ಚೈಣಂ ವಸಾನ, ಅವರು ಧರಿಸಿರುವಂಥ ವಸ್ತ್ರ ಆಗ್ಬೋದು, ಆಮೇಲೆ ಅವರ ಮೈ ಬಣ್ಣ ಆಗಬಹುದು. ಇದೆಲ್ಲ ನೋಡಿದಾಗ ಸಾಕ್ಷಾತ್ ಆ ಕೃಷ್ಣನೇ ನೆನಪಾಗ್ತಾರೆ. ನೀಲಮೇಘ ಶ್ಯಾಮ, ಆ ಬಣ್ಣ ನೋಡ್ತಾ ಇದ್ರೆ ಅಂಥ ವೇದವ್ಯಾಸರು ನೆನಪಾಗುತ್ತೆ. ವಿಸ್ತೀರ್ಣ ವಕ್ಷ, ಆ ವಕ್ಷಸ್ಥಳ ವಿಶಾಲವಾಗಿದೆ, ಕಮಲದಂಥ ಕಣ್ಣು, ಒಳ್ಳೆಯ ಭುಜ. ಅವರ ಕಂಠ ನೋಡಬೇಕು, ವೇದ ವಿಭಾಗ ಮಾಡಿ ವೇದ ನಿರಂತರ ಹೊರಗೆ ಬರ್ತಾ ಇದೆ. ಆಗ ಭಾಸ್ವತ್ ಕೌಸ್ತುಭ ಭಾಸಕಂ, ಕೃಷ್ಣನ ಕಂಠ ಹೇಗಿತ್ತು, ಆ ಕೌಸ್ತುಭ ಮಣಿಯಿಂದ ಶೋಭಾಯಮಾನವಾಗಿತ್ತು, ಚೆನ್ನಾಗಿ ಹೊಳಿತಾ ಇತ್ತು. ಇವರ ಕಂಠ ಹೇಗಿದೆ, ಶಂಖದಂತಹ ಕಂಠ, ಚೆನ್ನಾಗಿ ಆ ವೇದ ಮಂತ್ರಗಳಿಂದ ಶೋಭಿಸ್ತಾ ಇದೆ. ಇಂಥ ಇವರು ಯಜ್ಞೋಪವೀತವನ್ನು ಧರಿಸ್ಕೊಳ್ತಾ ಆ ಜ್ಞಾನ ಮುದ್ರೆಯನ್ನು ಹಿಡಿತಾ ಇದ್ದಾರೆ. ಇಂಥವರನ್ನು ಚಿಂತಿಸಬೇಕು ಅಂತ ವೇದವ್ಯಾಸರ ಸುಂದರವಾದ ಚಿತ್ರಣವನ್ನು ನಮಗೆ ಇಲ್ಲಿ ಆಚಾರ್ಯರು ನೀಡಿಕೊಟ್ಟಿದ್ದಾರೆ. ಅಲ್ಲದೆ ಒಂದು ಅಂಶವನ್ನು ತಿಳಿಸ್ತಾರೆ ಇಲ್ಲಿ.
ಲಕ್ಷ್ಮೀಧರಾಭ್ಯಾಮಪಿ ಚಾಮರಾಭ್ಯಾಂ ವೀಜ್ಯಮಾನ ಕಥಂ ಸರ್ವೋತ್ತಮೋ ನ ಭವೇತ್ ಅಂತ ಹೇಳ್ತಾರೆ. ಅಂದರೆ ಇವರನ್ನ ಯಾವಾಗಲೂ ಲಕ್ಷ್ಮೀದೇವಿ ಆ ಕಡೆ ಶ್ರೀಭೂರೂಪದಿಂದ ತಾನು ಸೇವೆ ಮಾಡ್ತಾ ಇದ್ದಾಳಂತೆ, ಚಾಮರವನ್ನು ಬೀಸ್ತಾ ಬೀಸ್ತಾ. ಇದನ್ನ ನ ಮನೋಗಮ್ ಅಂತ ಅನ್ನೋ ಶಬ್ದಕ್ಕೆ ವಿವರಣೆ ಮಾಡ್ತಾ ಸುಂದರವಾಗಿ ವಿವರಿಸಿದ್ದಾರೆ. ಈ ಅರ್ಥವೂ ಕೂಡ ಇಲ್ಲಿ ಸಿಗತ್ತೆ. ಹೀಗೆ ಯಾವ ಲಕ್ಷ್ಮೀದೇವಿ ಯಾವಾಗಲೂ ಉನ್ನಮತಿ ಅಂದರೆ ಎರಡು ಚಾಮರಗಳನ್ನು ಹಿಡ್ಕೊಂಡು ತಾನು ಸೇವೆ ಮಾಡ್ತಾ ಮಾಡ್ತಾ ಇದ್ದು ತಾನಿನ್ನೂ ಅವರ ಬಗ್ಗೆ ಸರಿಯಾಗಿ ತಿಳಿದುಕೊಂಡಿಲ್ವೋ ಅಂಥ ಆ ವೇದವ್ಯಾಸರು ಸಾಮಾನ್ಯರಲ್ಲ, ನಾರಾಯಣನೇ. ಅಂಥ ವೇದವ್ಯಾಸರ ಚಿಂತನೆ ಮಾಡಿ ಅಂತ ಹೀಗೆ ಈ ಶ್ಲೋಕದಲ್ಲಿ ನಮಗೆ ಆಚಾರ್ಯರು ತಿಳಿಸಿಕೊಟ್ಟ ಅಪರೂಪ ಅಂಶಗಳನ್ನು ನಮ್ಮ ಎಲ್ಲ ಟಿಪ್ಪಣಿಕಾರರು ಬಿಡಿಸಿದ್ದಾರೆ. ಇಂಥ ಅದ್ಭುತ ರೂಪವಾದ ಈ ವೇದವ್ಯಾಸ ರೂಪವನ್ನು ಚಿಂತಿಸ್ತಾ ನಾವು ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ನೀವು ತಿಳಿದುಕೊಂಡು ನಮಗೆ ಅನುಗ್ರಹ ಮಾಡಿ. ನಿಮ್ಮ ಮನಸ್ಸಲ್ಲಿರೋದು ನಮಗೆ ಗೊತ್ತಿಲ್ಲ, ನಮ್ಮ ಮನಸ್ಸಲ್ಲಿರೋದು ನಿಮಗೆ ಗೊತ್ತಿದೆ. ನಮ್ಮ ಮನೋಭೀಷ್ಟ ಸಿದ್ಧಿಗೋಸ್ಕರ ನಾವು ವಿಶೇಷವಾಗಿ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು ಅಂತ. ಹೀಗೆ Yamaka Bharata'ದ ಮೊದಲನೇ ಶ್ಲೋಕಕ್ಕೆ ಫಲವನ್ನು ನೋಡಿದ್ದೀವಿ, ಎರಡನೇ ಶ್ಲೋಕದ ಫಲ ಏನು ಅಂತ ಚಿಂತಿಸಿದ್ದೀವಿ, ಮೂರನೇ ಶ್ಲೋಕದ ಫಲ ವೇದವ್ಯಾಸರ ಅನುಗ್ರಹದಿಂದ ನಮ್ಮ ಮನೋಭೀಷ್ಟ ಪೂರಣೆ ಅನ್ನೋದೇ ಫಲ. ಇಂಥ ಫಲವನ್ನು ನಾವು ಅನುಭವಿಸೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಬದ್ರಿನಾಥ್ ಮತ್ತು ಕುಟುಂಬ, ಬೆಂಗಳೂರು. ಇವರಿಗೆ ಹಾಗೂ ಇವರ ಕುಟುಂಬದವರಿಗೆ ವಿಶೇಷವಾಗಿ ಸಕಲ ಕಷ್ಟಗಳು ಪರಿಹಾರವಾಗಿ ಜೀವನದಲ್ಲಿ ಸಾತ್ವಿಕ ಮನೋಭೀಷ್ಟಗಳೇನೇನಿದೆ ಅದೆಲ್ಲವೂ ಅವರಿಗೆ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.